ಬಂಡೀಪುರದಲ್ಲಿ ದಂಪತಿ ಅಪಹರಣ ಸುಖಾಂತ್ಯ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪ್ರಕರಣ ಭೇದಿಸಿದ ಚಾಮರಾಜನಗರ ಪೊಲೀಸರು. ದೇಶದ ಪ್ರಮುಖ ಪ್ರವಾಸಿ ತಾಣವಾದ ಬಂಡೀಪುರಕ್ಕೆ ರಿಲ್ಯಾಕ್ಸ್ ಮಾಡಲು ಬಂದಿದ್ದ ಕುಟುಂಬವೊಂದು ಅಪಹರಣಕ್ಕೊಳಗಾದ ಪ್ರಕರಣ ಸುಖಾಂತ್ಯಗೊಂಡಿದೆ. ಬೆಂಗಳೂರು ಮೂಲದ ನಿಶಾಂತ್ ತನ್ನ ಪತ್ನಿ ಚಂದನ, ಏಳು ವರ್ಷದ ಮಗನ ಜೊತೆ ಭಾನುವಾರದಂದು ಬಂಡೀಪುರದ ಕಂಟ್ರಿ ಕ್ಲಬ್ ರೆಸಾರ್ಟ್ನಲ್ಲಿ ಚೆಕ್ ಇನ್ ಆಗಿದ್ರು. ಮಂಗಳವಾರದಂದು ಚೆಕ್ಔಟ್ ಆಗಬೇಕಿತ್ತು. ಆದರೆ ಸೋಮವಾರ ಮಧ್ಯಾಹ್ನ ರೆಸಾರ್ಟ್ನಿಂದ ಹೊರಹೋಗುತ್ತಿದ್ದಂತೆ ಅಟ್ಯಾಕ್ ಮಾಡಿದ ಕಿಡ್ನಾಪರ್ಸ್ ಮಗು ಸಮೇತ ದಂಪತಿಯನ್ನ ಅಪಹರಿಸಿದ್ರು. ಅಪಹರಣದ ಬೆನ್ನತ್ತಿದ ಪೊಲೀಸರು ಸಿಸಿಟಿವಿ ಹಾಗೂ ಸಿಡಿಆರ್ ಮಾಹಿತಿ ಆಧರಿಸಿ ಇಪ್ಪತ್ನಾಲ್ಕು ಗಂಟೆಯೊಳಗೆ ದಂಪತಿ ಮತ್ತು ಮಗುವನ್ನ ರಕ್ಷಣೆ ಮಾಡಿದ್ದಾರೆ. ಕಾರ್ ಎರಡು ಕಾರ್ನಲ್ಲಿ ಬಂದಿದ್ದ ಅಪಹರಣಕಾರರು ಮೂವರನ್ನ ಕಿಡ್ನಾಪ್ ಮಾಡಿ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಹೊನ್ನಹಳ್ಳಿ ಗ್ರಾಮದ ತೋಟದ ಮನೆಯಲ್ಲಿ ಇರಿಸಿದ್ದನ್ನ ಪತ್ತೆ ಹಚ್ಚಿದ ಪೊಲೀಸರು ನಾಲ್ವರ ಹೆಡೆಮುರಿ ಕಟ್ಟಿದ್ದಾರೆ. ಮಲ್ಲಿಕಾರ್ಜುನ್, ಈರಣ್ಣ, ಸಿದ್ದರಾಮಯ್ಯ ಹಾಗೂ ವಿಶ್ವನಾಥ್ ಎಂಬುವರನ್ನ ಬಂಧಿಸಲಾಗಿದೆ. ಪ್ರಕರಣದ ಮಾಸ್ಟರ್ ಮೈಂಡ್ ಆಗಿರುವ ಪುನೀತ್ ಹಾಗೂ ನಿಶಾಂತ್ ನಡುವೆ ಹಣಕಾಸಿನ ವಿಚಾರಕ್ಕೆ ಈ ಕಿಡ್ನಾಪ್ ಆಗಿದ್ದು ಮೇಲ್ನೋಟಕ್ಕೆ ದೃಢವಾಗಿದೆ. ಪುನೀತ್ ಸೇರಿದಂತೆ ಸ್ನೇಹಿತ ಭೀಮನಗೌಡ ತಲೆಮರೆಸಿಕೊಂಡಿದ್ದು ಇವರ ಪತ್ತೆಗೆ ಬಲೆ ಬೀಸಲಾಗಿದೆ ಎಂದು ಮಂಗಳವಾರ ಸಂಜೆ ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಎಸ್ಪಿ ಡಾಕ್ಟರ್ ಬಿಟಿ ಕವಿತಾ ತಿಳಿಸಿದರು. Homma Nanjunda Nayak, N K S T V four news, Chamarajanagar.
ದಿನಾಂಕ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಅಪಹರಣ ಕುರಿತಂತೆ ಪ್ರಕರಣ ದಾಖಲಾಗಿತ್ತು. ಪ್ರಕರಣ ಸಂಖ್ಯೆ ಐವತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಲಂ ನೂರ ಮೂವತ್ತೇಳು ಎರಡು ಮತ್ತೆ ನೂರ ನಲವತ್ತು ಮೂರು ಮತ್ತೆ ಬಿ ಎನ್ ಎಸ್ ಮೂರು ಮತ್ತೆ ಐದು ಮೂರು ಸಬ್ ಕಲಂ ಐದು ಬಿ ಎನ್ ಎಸ್ ಅಡಿನಲ್ಲಿ ಪ್ರಕರಣ ದಾಖಲಾಗಿತ್ತು. ಇದರಲ್ಲಿ ದೂರುದಾರರಾಗಿ ಕಂಟ್ರಿ ಕ್ಲಬ್ ರೆಸಾರ್ಟ್ನ ಜನರಲ್ ಮ್ಯಾನೇಜರ್ ಆಗಿರ್ತಕ್ಕಂಥ ಗುರುರಾಜ್ ಆಚಾರ್ಯ ಅವರು ಅವರ ರೆಸಾರ್ಟ್ಗೆ ದಿನಾಂಕ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಿಶಾಂತ್ ಮತ್ತು ಆತನ ಕುಟುಂಬದವರು ರೆಸಾರ್ಟ್ಗೆ ಬಂದಿರ್ತಾರೆ. ಅವರು ಮೂರನೇ ತಾರೀಕು ರೆಸಾರ್ಟಿಂದ ಹೊರಗಡೆ ಬಂದಂತಹ ಸಂದರ್ಭದಲ್ಲಿ ಯಾರೋ ಅಪರಿಚಿತರು ಅವರನ್ನ ಕಾರಿನಲ್ಲಿ ಕೂರಿಸ್ಕೊಂಡು ಹೋಗಿದ್ದಾರೆ ಅನ್ನುವಂಥ ದೂರನ್ನು ಕೊಟ್ಟ ಹಿನ್ನೆಲೆಯಲ್ಲಿ ಮೇಲಿನಂತೆ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣ ಮಾಹಿತಿಯನ್ ಮಾಹಿತಿ ನಮಗೆ ನಿನ್ನೆ ಮಧ್ಯಾಹ್ನ ಆ ಕಂಟ್ರಿ ಕ್ಲಬ್ ರೆಸಾರ್ಟ್ನ ಮ್ಯಾನೇಜರ್ ಕಡೆಯಿಂದ ಗೊತ್ತಾದ ನಂತರ ನಾವು ವಿವಿಧ ತಂಡಗಳನ್ನ ರಚನೆ ಮಾಡಿಬಿಟ್ಟು ಯಾರು ಅಪಹರಣವನ್ನ ಮಾಡಿದ್ದಾರೆ ಅವರನ್ನ ಪತ್ತೆ ಹಚ್ಚುವ ಕಾರ್ಯವನ್ನ ಕೈಗೊಂಡ್ವಿ. ಅದರಲ್ಲಿ ಈಗ ಪ್ರಸ್ತುತ ನಿಶಾಂತ್ ಮತ್ತು ಆತನ ಪತ್ನಿ ಚಂದನ ಹಾಗೂ ಅವರ ಏಳೂವರೆ ವರ್ಷದ ಮಗುವನ್ನ ಈಗ ಸೆಕ್ಯೂರ್ ಮಾಡಿದ್ದೀವಿ, ಅಂದ್ರೆ ಅವರನ್ನ ರಕ್ಷಣೆ ಮಾಡಲಾಗಿದೆ. ಈ ಅಪಹರಣದಲ್ಲಿ ಪಾಲುದಾರರಾಗಿರ್ತಕ್ಕಂಥ ಐದು ನಾಲ್ಕು ಜನರನ್ನ ಈಗ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ. ಆ ನಾಲ್ಕು ಜನರು ಅಂತಂದ್ರೆ ಒಂದು ಮಲ್ಲಿಕಾರ್ಜುನ್ ಆ ವಿಜಯಪುರದವರು, ಈರಣ್ಣ ಯಾದಗಿರಿ ಜಿಲ್ಲೆನವರು, ಸಿದ್ದರಾಮಯ್ಯ ಯಾದಗಿರಿ ಜಿಲ್ಲೆನವರು, ಮತ್ತೆ ವಿಶ್ವನಾಥ್ ಅವರು ಕೂಡ ವಿಜಯಪುರ ಜಿಲ್ಲೆನವರಾಗಿದ್ದಾರೆ. ಇದರಲ್ಲಿ ನಿಶಾಂತ್ ಮತ್ತೆ ಆ ಪುನೀತ್ ಈರಪ್ಪ ತಮ್ಮಾಳ್ ಅನ್ನುವಂಥವ್ರಿಗೆ ಹಣಕಾಸಿನ ವ್ಯವಹಾರ ಇತ್ತು. ಆ ಹಿನ್ನೆಲೆಯಲ್ಲಿ ಈ ಅಪಹರಣ ಕೃತ್ಯ ನಡೆದಿದೆ. ಈಗ ಪುನೀತ್ ಹಾಗೂ ಆತನ ಸಹೋದರ ಸ್ನೇಹಿತ್ ಮತ್ತೆ ಭೀಮನಗೌಡ ಅನ್ನುವಂಥ ಮೂರು ವ್ಯಕ್ತಿಗಳನ್ನ ಇನ್ನು ಪತ್ತೆ ಮಾಡಬೇಕಾಗಿದೆ. ಉಳಿದಂತೆ ವಿಕ್ಟಿಮ್ಸು ಮತ್ತೆ ಆರೋಪಿತರನ್ನ ನಮ್ಮ ವಶಕ್ಕೆ ಪಡೆದುಕೊಂಡು ಕರ್ಕೊಂಡು ಬರ್ತಾ ಇದ್ದೀವಿ. ಇದು ಇಪ್ಪತ್ನಾಲ್ಕು ಗಂಟೆನಲ್ಲಿ ಪ್ರಕರಣ ಪೊಲೀಸ್ ಅವರಿಗೆ ಮಾಹಿತಿ ಸಿಕ್ಕ ಇಪ್ಪತ್ನಾಲ್ಕು ಗಂಟೆನಲ್ಲಿ ಪ್ರಕರಣವನ್ನ ಭೇದಿಸೋದಿಕ್ಕೆ ಚಾಮರಾಜನಗರ ಜಿಲ್ಲಾ ಪೊಲೀಸರು ಸಫಲ ಆಗಿದ್ದಾರೆ. ಆ ಈ ಕಾರ್ಯದ ಕಾರ್ಯಾಚರಣೆಯಲ್ಲಿ ನಮ್ಮ ಅಡಿಷನಲ್ ಎಸ್ ಪಿ ಅವರಾಗಿರ್ತಕ್ಕಂಥ ಶಶಿಧರ್ ಅವರು ಮತ್ತೆ ಡಿ ಎಸ್ ಪಿ ಅವರಾಗಿರ್ತಕ್ಕಂಥ ಲಕ್ಷ್ಮಯ್ಯ ಅವರು ತುಂಬಾ ಹೆಚ್ಚು ಕಾಳಜಿಯನ್ನ ತಗೊಂಡು ಪ್ರಕರಣವನ್ನ ಬೆನ್ನತ್ತಿ ನಮ್ಮ ಇತರೆ ಅಧಿಕಾರಿಗಳ ಸಹಯೋಗದೊಂದಿಗೆ ಆ ಅಪರಾಧಿಗಳನ್ನ ಬೇಗ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗಿದೆ. ಅವರಿಗೆ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾರೆ.
ಮೇಡಮ್, ಅಪಹರಣ ಆದವರು ಎಲ್ಲಿ ಟ್ರೇಸ್ ಆದ್ರು ಅಂತ ಮೇಡಮ್?
ಅವರು.